ಫೈನಲಿ ಬರ್ತ್ಡೇ ಸೆಲೆಬ್ರೇಷನ್ ಎಲ್ಲ ಮುಗೀತು. ಇವಾಗ ಎಲ್ಲರದು ಡಿನ್ನರ್ ಟೈಮ್. ಮಕ್ಳುಗಳ್ದೆಲ್ಲ ಆಲ್ಮೋಸ್ಟ್ ಆಯಿತು ಊಟ ಅಂತಲೇ ಹೇಳ್ಬೋದು ಇವಾಗ.
ನೋಡಿ ಫ್ರೆಂಡ್ಸ್, ಬಿರಿಯಾನಿಗೆ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ.
ಅಮೇಝಿಂಗ್. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ, ಸಕ್ಕದಾಗೈತೆ. ವಾವ್. ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಆಲ್ರೆಡಿ ನೋಡ್ತಾ ಇದ್ರೆ ಗೊತ್ತಾಗ್ತಾ ಇರುತ್ತೆ ದೇವಸ್ಥಾನಕ್ಕೆ ಬಂದಿದ್ದೀವಿ ಅಂತ. ಅಫ್ಕೋರ್ಸ್ ಇವತ್ತು ನನ್ನ ತಂಗಿ ಮಗನ ಬರ್ತಡೇ ಇರೋ ಕಾರಣ ನಾವು ನಮ್ಮ ಮನೆ ನಿಯರ್ ಬೈಯಲ್ಲಿ ಇರುವಂತಹ ನಮ್ಮ ಮನೆ ದೇವರು, ಅಂದರೆ ನಮ್ಮ ಅಪ್ಪನ ಮನೆ ದೇವರು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ ಪೂಜೆ ಮಾಡಿಸ್ಕೊಂಡು ಹೋಗೋದಕ್ಕೆ. ಆಲ್ಮೋಸ್ಟ್ ಟೈಮ್ ಬಂದು 2:45 ಆಗಿದೆ. ಸೊ ಇವಾಗ 3 ಗಂಟೆಗೆ ಪೂಜೆ ಮಾಡಿಕೊಡ್ತಾರೆ, ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದ್ವಿ. ನಮ್ಮ ಮನೆಯಿಂದ ಒಂದು 2.5-3 ಕಿಲೋಮೀಟರ್ ಒಳಗಡೆನೇ ದೇವಸ್ಥಾನ ಇರೋದು. ಆವಾಗೆಲ್ಲ ತುಂಬ ಬರ್ತಿದ್ವಿ ಮದುವೆಗೆ ಮೊದಲು. ಯಾವುದೇ ಒಂದು ಫೆಸ್ಟಿವಲ್ ಆದರೂ, ಯಾವುದೇ ಒಂದು ಸ್ಪೆಷಲ್ ಡೇ ಇದ್ದರೂ ಕೂಡ ಇದೇ ದೇವಸ್ಥಾನಕ್ಕೆ ಬರ್ತಿದ್ದು ನಾವು. ಇವಾಗ ಆ್ಯಸ್ ಯೂಶ್ವಲ್ ಇದ್ದಿದ್ದೆ ಅಲ್ವಾ, ಮದುವೆ ಆದಮೇಲೆ ಕಡಿಮೆ ಆಗಿದೆ. ಇವಾಗ ಅಮ್ಮನ ಮನೆಯಲ್ಲೇ ಇದ್ದಿದ್ದ ಕಾರಣ ಇಲ್ಲಿಗೆ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ. ಇದು ಬಂದು ಇರೋದು KR ನಗರ ಮೇನ್ ರೋಡಲ್ಲಿ. ಗೊತ್ತಾಗ್ತಾ ಇರ್ಬೋದು, ವೆಹಿಕಲ್ಸ್ ಎಲ್ಲ ಓಡಾಡ್ತಾ ಇದೆ. ಇದು KR Nagar main road. KR Nagar main ರೋಡಲ್ಲಿ ಬಂದರೆ ಇದು ಬಂದು ರಾಮನಹಳ್ಳಿಗೆ ಸೇರ್ಕೊಂಡಂಗೆ ಇರುವಂಥದ್ದು ಆಂಜನೇಯ ಸ್ವಾಮಿ ದೇವಸ್ಥಾನ. ತುಂಬ ಅಂದರೆ ತುಂಬ ಪುರಾತನ ಕಾಲದ್ದು, ಆಗಿನಿಂದ ಇದೆ. ಅದನ್ನು ಇನ್ನೂ ಸ್ವಲ್ಪ ಸ್ವಲ್ಪ ಇಂಪ್ರೂವ್ ಮಾಡ್ತಾ ಇದ್ದಾರೆ ಅಷ್ಟೇ. ಆ್ಯಂಡ್ ಪಕ್ಕದಲ್ಲೇ ಚೌಟ್ರಿ ಕೂಡ ಇದೆ, ಅದು ಕಂಪ್ಲೀಟ್ ಆಗಿಲ್ಲ. ಅದನ್ನು ನಾವು ಕಾಲದಿಂದ ನೋಡಿದ್ದೀವಿ ಅಷ್ಟೇನೆ, ಮಾಡ್ಬಿಟ್ಟು ಅಲ್ಲಿಗೇನೆ ಸ್ಟಾಪ್ ಮಾಡಿದ್ದಾರೆ. ಸೊ ಇವತ್ತಿನ ಒಂದು ಬರ್ತಡೇ ವ್ಲಾಗ್ ಹೆಂಗಿರುತ್ತೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದನ್ನು ನೋಡೋದಕ್ಕೂ ಮೊದಲು ನೀವೆಲ್ಲರೂ ಏನು ಮಾಡಬೇಕಂತ ಗೊತ್ತಲ್ವಾ? ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋನ ನೋಡ್ತಾ ಇದ್ರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದನ್ನ ಮರಿಬೇಡಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಎಲ್ಲೂ ಕೂಡ ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ನೋಡ್ತಾ ಇರಿ ಶೀಲಾ ರಮೇಶ್ ಬ್ಲಾಗ್. ಅಲ್ಲ ಕಣಕ, ಫೋನ್ ಹಿಡ್ದಿದ್ದೀನಿ, ಫೋನ್ಗೂ ಸೇರ್ಸಿ ನೀರ ಚಕ್ ಚಕ್ ನೀರ್ಚ್ಬಿಟ್ಟೈತಿ ಅಲ್ಲಕ್ಕ. ಸ್ಲಿಪ್ಪರ್ ಹೇಳ್ಬಿಟ್ರಿ ಅಲ್ಲ, ನನ್ನ ಗಾಡಿನೇ ಮುಂದಕ್ಕೆ ಹಾಕ್ತೆ.
ಬನ್ನಿ, ದೇವಸ್ಥಾನದೊಳಗಡೆ ಹೋಗೋಣ. ದೇವಸ್ಥಾನ ಎಲ್ಲ ಹೆಂಗಿದೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ದೇವಸ್ಥಾನ 3 ಗಂಟೆಗೆ ತೆಗಿಯೋದೇನೋ ಕಣಕ್ಕ. ಹಾಗೆ ನೋಡ್ತಾ ಇದ್ದೀರಾ, ಇದು ಚೌಟ್ರಿ. ಅದ್ರ ಪಕ್ಕದಲ್ಲೇ ಬಂದರೆ ಹೊಳೆ ಬರುತ್ತೆ. ಇಲ್ಲೂ ಕೂಡ ಮಾಮೂಲಿ ಮದುವೆ ಮನೆಯಲ್ಲಿ ಚೌಟ್ರಿ ಮಾಡುವಾಗ ಮುಂದೆಗಡೆ ದೇವಸ್ಥಾನನ ಮಾಡ್ತಾರಲ್ಲ, ಅದಕ್ಕೂ ಕೂಡ ಆಂಜನೇಯ, ರಾಮಾಂಜನೇಯನ ವಿಗ್ರಹನ ಮೇಲೆ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹಾಗೆ ಶಿವಲಿಂಗ ಕೂಡ ಇದೆ. ಇದು ಬಂದರೆ ಪಕ್ಕದಲ್ಲಿ ಹೊಳೆ ಇರುವಂಥದ್ದು. ನೀರು ಪೂರ್ತಿ ಹೋಗ್ಬಿಟ್ಟಿದೆ. ನಿನ್ನೆ ನಾವು ನಮ್ಮ ಗದ್ದೆಗೆ ಹೋಗಿದ್ವಲ್ಲ, ಇದೇ ಹೊಳೆ ಅಲ್ಲಿಗೆ ಬರುವಂಥದ್ದು ಗದ್ದೆಗೆ. ಇದು ಚೌಟ್ರಿ ಇನ್ಕಂಪ್ಲೀಟ್ ಆಗಿದೆ. ಅದು ಕಾಲಾನ್ ಕಾಲದಿಂದ ಹಿಂಗೆ ನಿಲ್ಸವ್ರೆ, ಯಾಕೆ ಅಂತ ಗೊತ್ತಿಲ್ಲ. ಅದಾದಮೇಲೆ ಇದು ಅರಳಿಕಟ್ಟೆ. ಆ ಕಡೆ ಪಕ್ಕದಲ್ಲಿ ಇನ್ನೂ ಮೂರ್ನಾಲ್ಕು ದೇವಸ್ಥಾನಗಳಿದೆ, ಅಲ್ಲಿಗೇನು ಹೋಗಲ್ಲ. ಹಾಗೆ ಇದು ಬಂದು ಗಣಪತಿ ದೇವಸ್ಥಾನ. ವೆಹಿಕಲ್ಸ್ ಸೌಂಡ್ ಜಾಸ್ತಿ ಇದೆ, ಬಟ್ ಪರವಾಗಿಲ್ಲ, ಕೇಳಿಸ್ತೈತೆ ಅಂತ ಅನ್ಕೋತೀನಿ. ಇದು ಬಂದು ಗಣಪತಿ ದೇವಸ್ಥಾನ. ಹಾಗೆ ಇಲ್ಲಿ ನೋಡಿ, ಇದು ಬಂದು ಅರ್ಚಕರಿಗೆ ಕೊಟ್ಟಿರುವಂತಹ ಮನೆ. ಇದು ಈ ಗೇಟಲ್ಲಿ ಅರ್ಚಕರು ಇಲ್ಲೇನೆ ಇರ್ತಾರೆ. ಆಗಿಂದ ಅಯ್ಯ ಅಮ್ಮ ಎಲ್ಲರೂ ಇದ್ದರು. ಅವರೆಲ್ಲರೂ ನಮಗೆ ತುಂಬ ಪರಿಚಯ, ತುಂಬ ಚಂದ ಮಾತಾಡ್ಸೋರು. ತೀರೋಗಿದ್ದಾರೆ ಅಂತ ಹೇಳ್ತಿದ್ದಾರೆ, ನೋಡೋಣ. ಹಾಗೆ ಇಲ್ಲಿ ಬಂದರೆ ಶನಿದೇವರ ದೇವಸ್ಥಾನ, ಅಮ್ಮನವರು ಎಲ್ಲ ಒಂದೇ ಕಡೆ ಇದೆ ಅಂತ ಹೇಳ್ಬೋದು. ಆಂಜನೇಯ ಸ್ವಾಮಿ ದೇವಸ್ಥಾನ. ಪುರಾತನ ಕಾಲದಲ್ಲೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ದೇವಸ್ಥಾನನ ಮಾಡಿದ್ದಾರೆ ಅಂತ. ಯಾವುದೇ ಥರದ ಚೇಂಜಸ್ನು ಮಾಡ್ಕೊಳ್ಳೋದೇ ಬೇಡ. ಮುಂದೆಗಡೆ ಮೆಟ್ಲು ಗಿಟ್ಲುಗಳೆಲ್ಲನೂ ಹೊಸ್ದಾಗಿ ಮಾಡೋರೇನಾಗ್ಬಿಟ್ರೆ, ಇದಂತೂ ಆಗಿನಿಂದ ಹಿಂಗೆ ಐತೆ, ಪ್ರಶಾಂತವಾಗಿ ದೊಡ್ಡದಾಗಿ. ಡೋರ್ ಓಪನ್ ಮಾಡ್ತಾರೆ, ಮಾಡಿದ್ಮೇಲೆ ತೋರಿಸ್ತೀನಿ. ಯಶೋ, ಆ ಕಡೆ ಎಲ್ಲ ತೋರ್ಸ್ಕೊಬ ಅದನ್ನೆಲ್ಲ.
ಮಾತಾಡ್ಬಾರ ಏನಾರ ಒಂದು. ಬಾಕಿ ಸರ್ ಮಾತಾಡ್ಬ ಏನಾರ. ಬಾ, ಮಾತಾಡು. Hi friends. ಮಾತಾಡು ಏನಾರ ಒಂದು.
ಮಾತಾಡು, ದೇವಸ್ಥಾನಕ್ಕೆ ಬಂದಿದ್ದೀನಿ, ನನ್ನ ಬರ್ತಡೇ ಹಂಗೆ ಹಿಂಗೆ ನಾನು.
ಆಯಿತು. ಹಾಯ್ ಫ್ರೆಂಡ್ಸ್, ಇವತ್ತು ನನ್ನ ಬರ್ತಡೇ. ದೇವಸ್ಥಾನಕ್ಕೆ ಬಂದಿದ್ದೀವಿ. ಹನುಮಂತನ ದೇವಸ್ಥಾನಕ್ಕೆ ಬಂದು ಕೈ ಮುಗಿದು ಎಲ್ಲರೂ ಹೋಗ್ತಿದ್ದೀವಿ. ಮತ್ತು ಇವತ್ತು ನನ್ನ ಬರ್ತಡೇ, ನೀವು ಬಂದು ಕೇಕ್ನ ತಿಂದು ಹೋಗಿ. ಸಾಕು.
ನೋಡಿ ಫ್ರೆಂಡ್ಸ್, ವಾತಾವರಣ ಅಂತೂ ತುಂಬ ಅಂದರೆ ತುಂಬಾ ಕೂಲ್ ಆಗೈತೆ. ಮಳೆ ಬರೋ ಥರ ಅನ್ನಿಸ್ತೈತೆ. ಈ ಹೊಳೆ ಪಕ್ಕದಲ್ಲಿ ಮೇಯ್ತಾ ಇರುವಂಥ ಹಸು ದನ ಕರುಗಳು, ತೇವ್ರಿ ಏರಿ ಎಲ್ಲ ನೋಡೋಕ್ಕೆ ಎಷ್ಟು ಸುಂದರವಾಗಿ, ಎಷ್ಟು ಸೊಗಸಾಗಿ ಕಾಣಿಸ್ತೈತೆ ಅಂದರೆ ಅಮೇಝಿಂಗ್.
ಸ್ಲಿಪ್ಪರ್ ಸ್ಲಿಪ್ಪರು.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ, ಸಕ್ಕದಾಗೈತೆ.
ತೋರ್ಸಿ.
ವಾವ್. ಅಕ್ಕ, ಇತ್ತಾಗ ಬಲ್ಗೆ ಹೋಗ್ಬೇಡ ಇಂಚು.
ನೋಡಿ ಫ್ರೆಂಡ್ಸ್, ಬಿರಿಯಾನಿಗೆ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಟೊಮೆಟೊ ಎಲ್ಲ ಹಾಕಿ.
ಅವ ಬಲೂನ್ ವೇಸ್ಟ್ ಮಾಡ್ಬೇಡ ಬಂಗಾರಿ.
ನಾನು ಕೊಟ್ಟಿದ್ದ ತಗೊಂಡು ಹೋಗು.
ನೋಡಿ ಫ್ರೆಂಡ್ಸ್, ಬರ್ತಡೆಗೆ ನಾವು ಏನೋ ಅರೇಂಜ್ಮೆಂಟ್ ನಮ್ಮ ಹಳ್ಳಿಲಿ ಇರೋ, ಯಾಕೋ ಕ್ಲಾರಿಟಿ ಬರ್ತಾ ಇಲ್ವಾ?
ನೋಡಿ ಫ್ರೆಂಡ್ಸ್.
ನಮ್ಮ ಹಳ್ಳಿಲಿ ಇರೋ ಕಾರಣ ಅಷ್ಟೆಲ್ಲ ಅರೇಂಜ್ಮೆಂಟ್ ಮಾಡೋದಕ್ಕೆ ಐಟಮ್ಸ್ಗಳು ಸಿಗಲ್ಲ. ಇರೋದ್ರಲ್ಲಿ ತಕ್ಕ ಮಟ್ಟಿಗೆ ಸಿಂಪಲ್ ಆಗಿ ಸೆಲೆಬ್ರೇಟ್ ಮಾಡೋದಕ್ಕೆ ಅಂತೇಳಿ ರೆಡಿ ಮಾಡ್ಕೊತಾ ಇದೀವಿ.
ಬೇಕಾ ಏಟು? ಅಯ್ಯೋ, ಹೇಮಂತು ಕೊಡವಾ?
ಕೊಡಪ್ಪ ಬಲೂನ್, ಬೇಗ ಕೊಡೋದನ್ನ. ಅಲ್ಲಿ ಒಳಗಡೆ ಏನ್ ಮಾಡ್ತಾರೆಲ್ಲ ತೋರಿಸ್ಕೊ.
ಹಬ್ಬದ ದಿನ, ಹಬ್ಬದ ದಿನ ಅಲ್ವಾ? ಅಲ್ಲ, ಸೋಮವಾರ.
ನಾನು ಅವ್ರು ಫೋನ್ ಮಾಡಿದ್ರೆ ಬರ್ತೀನಿ ಅಂತ ಹೇಳಿದ್ದು, ಅವ್ರು ಬರೋಕಿಲ್ಲ ಅಂತ.
ನೆನ್ನೆ ಹುಣ್ಸೆ ಉದುರ್ಸಕ್ ಹೋಯ್ತಲ್ಲ.
ಹೇಮವ್ವ, ಗೆದ್ರಾ ಪಾಯಿಂಟ?
ಇಲ್ಲ ಇತ್ತಲ್ಲ ಇನ್ನೊಂದು. ಒದ್ದಾಕ್ಬಿಟ್ರೆ ಏನ್ ಕತೆ?
ಏ, ಅವ್ನು ಕೊಡು ಕ್ರಿಕೆಟ್ ಮತ್ತೆ.
ಬೆಳಕು ಆ ಕೈ ಕತ್ಲೆನೆ ಕಾಣಿಸ್ತದೆ ಈ ಕಡೆನೆ. ಎಲ್ಲ ಇಲ್ಲಿ ನಿಂತ್ಕೊ ನೀನು. ಅಲ್ಲಿ ನಿಂತ್ಕೊ. ಇಲ್ಲಿ ನೋಡಿ, ಇಲ್ಲಿ ಕತ್ಲೆನೆ ಕಾಣ್ತಾ ಇದೆ, ಸುಮಾರು ಕಾಣ್ತದೆ. ಅಲ್ಲಿ ಅಷ್ಟು ಬರಲ್ಲ ಬೆಳಕು, ಈ ಕಡೆ ಫೋಕಸ್ ಮಾಡ್ಕೊಳ್ಳೋದು. ಕಾಣಿಸ್ತೈತಾ? ಈ ಕಡೆ ನೋಡು, ಇಲ್ಲಿ ಹಿಡಿ, ಇಲ್ಲಿ ನೋಡು.
ಇರೋ, ಆಯ್ತು, ಬಂದೆ.
ಅದೇ ಹೇಳಿದ್ದು ನಾನು.
ಈಗ ನಿನ್ ನಿಲ್ಲಿಸ್ತಾನ ಅವ್ರಿಬ್ರು.
ಅಲ್ಲ, ಆ ಚಿಕ್ಕಣ್ಣ ಚಾಕ್ಲೇಟ್ ತಿಂತ.
ಲೋ ವಿಶ್ವ, ಸುಮ್ಮನಿರಪ್ಪ.
ಹಂಗಲ್ಲ, ಉಲ್ಟಾ.
ಸರ್, ಫೋಟೋ ತಗೋತೀನಿ.
ಕಟ್ ಮಾಡ್ಬಿಟ್ಟು ಉದ್ದುದ್ದಕ್ಕೆ ಒಂದೆರಡು ತೆಗಿ ನೀಟಾಗಿ, ಕೆಳಗಡೆಯಿಂದ ಪೂರ್ತಿ ಕಾಣುವಂಗೆ.
ಬರ್ತಲ್ಲ.
ಅಂದ್ಬಿಟ್ಟು ಎಸಿಬೇಕು.
ಸಿರಾಜ್ ಸಿರಾಜು.
ಹೋಯ್ತಾರೆ ಈಗ.
ನಾಳೆ ಇವತ್ತೇ.
ಫ್ಲಾಶ್ ಆನ್ ಮಾಡ್ಕೊಳ್ಳಿ ಅಂದ್ರೆ
ಏ, 12 ಗಂಟೆ ಆಗೋಯ್ತು.
ಅದ್ ಲೈಟ್ ಪೂರ್ತಿ ಬರಂಗ್ ತೆಗೀರಿ. ಹ್ಞೂ, ಹಾಕಿ ಲೈಟ ಹಾಕ್ಬಿಟ್ಟು ಈಗ ಹಾಕಿ. ಏ, ಸುಮ್ ಕೂತ್ಕೋ.
ಚೆನ್ನಾಗಿ ಬರ್ತದೆ.
ಬಂದ್ರವ ಇದ್ದಿ ಎಲ್ಲ ಈ ಕಡೆಗೆ.
ಅವ್ನ ಕೈಗೆ ಕೊಡಿ ಗಂಟು ಬೆಂಕಿ ಪಟ್ಟ.
ಏ, ಏನೇ ಬಿಡಮ್ಮ, ಯಾರ ಇಟ್ಕೋ ಇಟ್ಕೊಳ್ಳ, ಏನಿಲ್ಲ ಇಟ್ಕೋ. ಅಯ್ಯೋ.
ಫ್ಲಾಶ್ ಹಾಕಿ. Happy birthday to you, happy birthday to you, happy birthday, happy birthday, happy birthday to you Kishan.
Happy birthday to you Kishan.
ಇರಪ್ಪ.
ತಿನ್ನದ ಕಿಶನ್ ಗುಬ್ಬಿ.
ಈ ಕಡೆ ಬಾಯಿ ಚಾಕ್ ತಿನ್ನಿಸ್ತಾವ್ರೆ, ನೀನ್ ಏನಂಗ ಅಡ್ಡ ನಿಂತಿದ್ಯಾ?
ನೀನ್ ಫೋಟೋ ತೆಗಿಯಕ್ಕ, ನಾನು ಹಿಂಗ್ ಹಿಂಗ್ ವಿಡಿಯೋ ಮಾಡ್ಕೊತಾ ಇದ್ದೀನಿ, ನೀನ್ ಫೋಟೋ ತಗೋ. ಇರಿ ಇರಿ. ಹ್ಞೂ ಹ್ಞೂ ಹೋಗು ಶಾಲಿ.
ಬನ್ನಿ ಈಗ.
ಅಕ್ಕ ಫೋಟೋ ತೆಗಿತಾವಳಕಂತ ಬಾ. ಅಲ್ಲಿ ಬಲ್ಬ್ ಮರೆ ಮಾಡ್ಕೋಬೇಡಿ, ಬಲ್ಬ್ ಮರೆ ಮಾಡ್ಕೊಂಡ್ರೆ ಕಾಣಿಸಲ್ಲ.
ಸ್ವಲ್ಪ ಸ್ವಲ್ಪ ಅವ್ರಿಗೆ ಹೋಗಿ ಹೇಳ್ಕೊಡಿ, ಒಂದೇ ಒಂಚೂರು ಇಷ್ಟೇ ಇಷ್ಟು ಮಾಡ್ಬಿಟ್ಟು ತಿನ್ನಿಸ್ಬೇಕು ಅಂತ ಅಮ್ಮ.
ಕಿಶನ್ ಸುಮ್ಮನಿರು ಕಿಶನ್ ಸ್ವಲ್ಪ. ಏ, ಈ ಗುಬ್ಬಿ ಒಬ್ಬ.
ಇಲ್ಲಿ ತಿರಿಕೋ ಗುಬ್ಬಮ್ಮ.
ಎಕ್ಸ್ಟ್ರಾ ಫಿಟ್ಟಿಂಗ್ ನಿಂತವ್ ನಿಂತವ್ನೆ.
ಅವ್ರನ್ನ ಕಳ್ಸು. ಮಂಜು, ಮಂಜುನು ಕೊಡು ನೀನು.
40-50 ಹೋಯ್ತಾ ನೋಡಲ್ಲ ಯಾರು ಇನ್ನೂ ಅದೇ ಅಷ್ಟೇ ಹೊರಲ್ಲ ಬಿಡಿ, ನೀವು ಹತ್ರ ಅಷ್ಟೇ.
ಬನ್ನಿ.
ನಾವು 16 ವರ್ಷದಿಂದ ಬರ್ತಾ
ಮಂಜಿ
ಫೋನ್ ಬಿಟ್ಕೊಂಡು
ತಿನ್ಸಪ್ಪ.
ಅಲ್ಲೇ ನೀವು ಸ್ವಲ್ಪ ಒಂದೇ ಒಂಚೂರು ಟಚ್ ಮಾಡಿ ಅಂತ ಹೇಳ್ಬೇಕು.
ಹಾ.
ಸುಮ್ಮನೆ ಚಾಕೆಲ್ಲ ಇಲ್ಲ, ಒಂಚೂರು ಒಂದೇ ಒಂಚೂರು
ಅವ್ನು ಆಲ್ರೆಡಿ ಸಪ್ರೇಟ್ ಆಗಿ ಅದಕ್ಕೆ ತಿನ್ಕೊಂಡಿರೋದು, ನಮ್ಮ ಅಪ್ಪ ನನ್ ಕವರ್ ಮಾಡ್ಬಿಡ್ತಾರೆ ಅಂತ.
ಏ, ಕರೆಕ್ಟಾಗಿ ಕುತ್ಕೊಳ್ಳ.
ಅವ್ನ ಮುಂದ್ಗಡೆ ಕೆಳಗಿಂದ ಒಬ್ರು ಟಾರ್ಚ್ ಇಟ್ಕೋಬೇಕು.
ಸ್ವಲ್ಪ ಕಟ್ ಮಾಡಿದ್ದು.
ಅವ್ನು ಹೇಳಿಕೆಲ್ಲ ನೋಡು ಯಾಕೆ. ಹ್ಞೂ, ಹತ್ತೆ ಕೊಡು.
ಒಳ್ಳೆ ರಿಸೆಪ್ಷನ್ ಕುಳ್ಸಿರಂಗ ಆಯ್ತು ಅವನ್ನ ಯಾಕೆ ಹೇಳ್ತಾರ ಚೇರ್.
ಹೋಗು ಇಂಚು.
ಇಷ್ಟು ಕಷ್ಟಪಡ್ತಾರೆ.
ಫೋಟೋ ತಗ್ಸಬೇಕಂತ ಅದಕ್ಕೆ ಕೇಳ್ತಾನೆ.
ಹೋಗಿ ನೀವು ಹಿಡ್ಕೊತೀನಿ.
ಏನದು?
ಈ ಕಡೆ ಬಾ ಇಂಚು.
ಪ್ಲೇಟ್ ಇದೆಯಾ?
ಇದನ್ನ ಅರ್ಧ ಐತೆ.
ಐದು ಎಲ್ಲ ಕಟ್ ಮಾಡ್ಬಿಟ್ಟು.
ಪ್ಲೇಟ್ ಮರ್ತ್ಕೊಬಿಟ್ಟೆ.
ನಿಮ್ಮ ಅಮ್ಮ ಕೇಳೋಕೆ ಹೇಳಿ, ನಿಮ್ಮ ಚಿಕ್ಕಮ್ಮ ಹೇಳ್ತಾರೆ.
ಏ, ಮಾಮೂಲಿ ಪೇಪರ್ಗೆ ಹಾಕೊಡವಾ?
ಆಯ್ತು ಸರ್.
ಪೇಪರ್ಗೆ.
ಎಲ್ರಿಗೂ ಆಯ್ತಾ?
ಯಾರ್ದು ಫೋನ್ ನಮ್ದು ಇದು ಹೊಡಿತಾರೆ.
ನಡಿ ನಡಿ ನಡಿ.
ನಿಂತ್ಕೊಳ್ಳಲ್ಲಿ. ಎಲ್ಲರೂ ಫೋನ್ ಮಾಡ್ತಾ ಇದ್ದೀರಾ?
ಈ ಕಡೆಗೋಸಿ ಜನ ಬನ್ನಿ.
ವಿಶು ಮುಂದಪ್ಪ.
ಹಲೋ ಸಿದ್ದಪ್ಪ, ಆ ಕಡೆಗೆ ಬರೋದೇನಪ್ಪ? ಯಾರು ಬರೋಕಿಲ್ಲ.
ಏ ವಿಷಯ, ಇಲ್ಲೂ ಬಾ ಏಮಂದ.
ಸಾನು.
ವಿಶು, ನೀನು ಮುಂದಕ್ಕೆ.
ಶೀಲಾ, ನಿನ್ ಸೊಸೆ ಬಂದ ನೋಡು. ಹಾ, ಮಂಗಳವಾರ ನಿನ್ ಸೊಸೆ ಫಿಕ್ಸ್ ಮಾಡ್ಕೊಡು.
ಏ.
ಶೀಲಾ, ಫಿಕ್ಸ್ ಮಾಡ್ಕೊಬಿಡು.
ಅವಳ ಆಳೆ ಬೇಜಾರ ಮಾಡ್ಕೊಬಿಟ್ಟಾಳ ಸುಮ್ಮನೆ.
ಫಿಕ್ಸ್ ಮಾಡ್ಕೊಂಡು ತೊಂದರೆ ಇಲ್ಲ, ತಿನ್ಕೋಬಹುದು.
ಭಾರಿ ಸಾಧು.
ತಿನ್ಕೋಬಹುದು, ಏನ್ ತೊಂದರೆ ಅಂತ ಹೇಳ್ತಿಲ್ವಾ?
ಇವ್ರಿಗೆ ಸೂಟ ಐಕಿಲ್ಲ ಅಂದಿರಾ? ವಟ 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 ಆಪೋಸಿಟ್.
ಟ್ರೈನಿಂಗ್ ಕೊಟ್ರಾಯ್ತು.
ಅಯ್ಯೋ ಪುಣ್ಯಾತ್ಮ.
ನಗ್ರ ಎಲ್ಲ.
ಹೋಗ್ತಾನು.
ಫೈನಲಿ ಬರ್ತ್ಡೇ ಸೆಲೆಬ್ರೇಷನ್ ಎಲ್ಲ ಮುಗೀತು. ಇವಾಗ ಎಲ್ಲರದು ಡಿನ್ನರ್ ಟೈಮ್. ಮಕ್ಳುಗಳ್ದೆಲ್ಲ ಆಲ್ಮೋಸ್ಟ್ ಆಯಿತು ಊಟ ಅಂತಲೇ ಹೇಳ್ಬೋದು. ಇವಾಗ ನಾವು ಊಟ ಮಾಡೋ ಟೈಮ್. ಅವ್ರದ್ದೆಲ್ಲ ಮುಗಿಸ್ಕೊಂಡು ಎದ್ದು ಅವ್ರವ್ರ ಕೆಲಸ ಮಾಡ್ತಾ ಇದ್ದಾರೆ. ಊಟಕ್ಕೆ ಬಂದು ಚಿಕನ್ ಬಿರಿಯಾನಿ ಆ್ಯಂಡ್ ಗ್ರೇವಿ, ಈರುಳ್ಳಿ, ಮೊಟ್ಟೆ, ವೈಟ್ ರೈಸ್. ಸೌತೆಕಾಯಿ ಖಾಲಿನಾ? ಸೌತೆಕಾಯಿ ಖಾಲಿನಾ? ಅಕ್ಕ, ಇಲ್ಲಿ ನೋಡು.
ಖುಷಿ, ಖುಷಿ, ಖುಷಿ.
ಇದೆಲ್ಲ ಯಾರು ಮಡಗಿದ್ದೀನಿ?
ನೀನೆಲ್ಲಿ ಕುತ್ಕೊಂಡು? ನೀರಾಗ್ತಾ ನಂಗೆ. ನಾವು ತಿನ್ನುಮ ಈಗ. ಬನ್ನಿ ಫ್ರೆಂಡ್ಸ್, ಎಲ್ಲ ಬಿರಿಯಾನಿ ತಿನ್ಲಿಕ್ಕೆ. ಒಂಚೂರು.